ಸ್ನೇಹಿತರಾದಂತ ಶ್ರೀಯುತ ರಮೇಶ್ ಅವರು, ಆಲೂರು ರಮೇಶ್ ಅವರು ಈಗ ತಮ್ಮ ಮುಂದೆ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ.
ಚಪ್ಪಾಳೆ ಮೂಲಕ ಅವ್ರನ್ನ ಬರಮಾಡ್ಕೊಳ್ಳೋಣ.
ಅವರ ಪ್ರತಿಭೆ ಏನು ಅಂತ ನಾವು ಇಲ್ಲಿವರೆಗೂ ನಿಮ್ಗೆ ತಿಳಿಸಿಲ್ಲ, ಅವ್ರ ಕಡೆಯಿಂದನೇ ಬರ್ತಾ ಇದೆ ಇವಾಗ. ಸೊ ನಮ್ಮ ಗ್ರಾಮೀಣ ಪ್ರತಿಭೆ ಯಾವುದೇ ಒಂದು
ಜೊತೆಲಿದ್ರು ಕೂಡ ಗೊತ್ತಿರಲಿಲ್ಲ ಅವರು ಒಂದು ಪ್ರತಿಭೆ ಇದೆ ಅಂತ.
ಆಲೂರು ರಮೇಶ್ ಅವರಿಗೆ ಸ್ವಾಗತ.
ಈ ಶುಭ ಸಮಾರಂಭ ಆಲೂರು ಗ್ರಾಮದಿಂದ, ಶಿವಗಂಗಾ ಸಮೀಪದಲ್ಲಿರುವಂತಹ ಆಲೂರು ಗ್ರಾಮದಿಂದ ಇಲ್ಲಿಯವರೆಗೆ ಆಗಮಿಸಲು ಕಾರ್ಯಕರ್ತರಾದಂತಹ ಪ್ರಮುಖ ಒತ್ತಾಯಪೂರ್ವಕವಾಗಿ ನಾನು ಈ ವೇದಿಕೆಗೆ ಬರಬೇಕಾದ ಸಂದರ್ಭವಾಗಿದೆ. ಇದಕ್ಕೆ ಮೂಲ ಕಾರಣ ಈ ಬಡಾವಣೆಯ ನನ್ನ ಸ್ನೇಹಿತರುಗಳಾದಂತಹ ಬಸವಣ್ಣ ಸರ್ ಅವರು, ಗಿರೀಶ್ ಸರ್ ಅವರು ಹಾಗೂ ಗಿರೀಶ್ ಸರ್ ಅವರು, ಬಸವಣ್ಣ ಸರ್, ಲೋಕೇಶ್ ಸರ್ ಅವರು ಹಾಗೂ ಇನ್ನೂ ನಮ್ಮ ಮತ್ತಿತರರು ಕಾರಣ. ಅದಕ್ಕೂ ಮುಖ್ಯವಾಗಿ ಈ ವೇದಿಕೆಗೆ ಆಗಮಿಸಿ ಇನ್ನೂ ಒತ್ತಾಯಪೂರ್ವಕವಾಗಿ ನಮ್ಮ ಅಣ್ಣ ಅವರಾದ ಬ್ರದರ್ ಆದ ಪ್ರವೀಣ್ ಕುಮಾರ್ ಅವರು ಹಾಗೂ ಅವರ ಪತ್ನಿ ಅಶ್ವಿನಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿ ನನ್ನ ಇಲ್ಲಿ ಕರೆಸಲಿಕ್ಕೆ ಪ್ರಯತ್ನ ಪಟ್ಟರು. ಸೊ ಕಾರ್ಯನಿಮಿತ್ತ ಇಲ್ಲಿ ಈ ಒಂದು ಋಣ ಅನ್ನೋದೇನಿರುತ್ತೆ, ಆ ಋಣ ಈ ಸಂದರ್ಭದಲ್ಲಿ ಇಲ್ಲಿ ನಿಮ್ಮ ಮುಂದೆ ಕೆಲವು ಸಣ್ಣ ಸಣ್ಣ ಹಾಸ್ಯ ನಟರುಗಳು, ಕಲಾವಿದರುಗಳು ಅವರ ಅನುಕರಣೆಯನ್ನು ಮಾಡಲಿಕ್ಕೆ ಈ ವೇದಿಕೆ ನನಗೆ ಕಾಲ ಅವಕಾಶವನ್ನು ಕೊಟ್ಟಿದೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಹೇಳ್ತಾ, ಪ್ರಥಮವಾಗಿ ಈ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಬಡಾವಣೆ ವತಿಯಿಂದ ಇಲ್ಲಿನ ವಾಸ್ತವ್ಯ ಹೂಡಿರುವಂತಹ ಎಲ್ಲರಿಗೂ ಹೊರನಾಡು ಅನ್ನಪೂರ್ಣೇಶ್ವರಿ ಏನು ಆಶೀರ್ವಾದ ಕಲ್ಪಿಸಿ ಪ್ರತಿಯೊಬ್ಬರಿಗೂ ಅನ್ನದ ಮಾರ್ಗವನ್ನ ಏನು ನೀಡಿದ್ದಾರೆ, ಆ ತಾಯಿಯ ಆಶೀರ್ವಾದ ಎಲ್ಲರೂ ಹೀಗೆ ಇರಲಿ ಅಂತ ಹೇಳ್ತಾ ಈ ಕನ್ನಡ ರಾಜ್ಯೋತ್ಸವನ್ನ ಹಮ್ಮಿಕೊಂಡಿದ್ದಾರೆ. ಈ ನವೆಂಬರ್ ತಿಂಗಳಲ್ಲಿ ಏನಿದೆ ಈ ಕನ್ನಡದ ಹಬ್ಬ ಅಂತ ಹೇಳ್ತೀವಿ. ಈ ಕನ್ನಡದ ಹಬ್ಬದ ಪ್ರಯುಕ್ತವಾಗಿ ಇಂದು ಈ ಏನು ಈ ಬಣ್ಣದ ಒಂದು ಶಾಲಿದೆ, ಈ ಶಾಲಿನ ಶಕ್ತಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಈ ಶಾಲಿನ ಶಕ್ತಿ ಏನಪ್ಪಾ ಅಂದ್ರೆ ಅರಿಶಿಣ. ಹೆಣ್ಣಿಗೆ ಬೇಕಾಗಿದ್ದುದು ಅರಿಶಿಣ, ಅದೇ ಕುಂಕುಮ ಹೆಣ್ಣಿಗೆ ಬೇಕಾಗಿದ್ದು ಕುಂಕುಮ. ಅಂದ್ರೆ ಕನ್ನಡದ ಜನತೆ ಈ ಮಾಂಗಲ್ಯಕ್ಕೆ ಏನು ಶಕ್ತಿ ಕೊಟ್ಟಿದ್ದಾರೆ, ಈ ಮಾಂಗಲ್ಯವನ್ನು ಕಟ್ಟಲಿಕ್ಕೆ ಏನು ಅರಿಶಿನ ಕುಂಕುಮ ಇಡ್ತಾರೆ, ಅದೇ ರೀತಿ ಗಂಡು ಹೆಣ್ಣು ಕೂಡ ಜಗತ್ತಿನಲ್ಲಿ ಕನ್ನಡ ಅನ್ನೋದು ಅಷ್ಟು ಶ್ರೇಷ್ಠವಾಗಿದೆ ಅನ್ನೋದ್ರ ಬಗ್ಗೆ ಇಲ್ಲೇ ನಿಮ್ಗೆ ಮುಖ್ಯವಾಗಿ ಅರ್ಥ ಆಗ್ತದೆ.
ಈ ಎರಡು ಮಾತೇ ಸಾಕು. ಅರಿಶಿನ ಕುಂಕುಮವೇ ನಮ್ಮ ಕರ್ನಾಟಕ, ಕನ್ನಡ, ಕನ್ನಡ ಭಾಷೆ. ಸೊ ಎಲ್ಲಾ ಜನ ಭಾಷೆ ವಾರು ಇಲ್ಲಿ ವಾಸಿಸ್ತಾ ಇರ್ಬೋದು, ಆದ್ರೆ ನಮ್ಮ ನೆಲದಲ್ಲಿ ವಾಸಿಸ್ತಾ ಇದ್ದಾರೆ ಅನ್ನೋದು ನನ್ನ ಅಹಂ. ಇದು ನಮ್ಮ ಏನು ಜಿಲ್ಲೆ ಇದೆ, ಏನು ನಮ್ಮ ತಾಲೂಕಿದೆ, ಏನು ನಮ್ಮ ಗ್ರಾಮ ಇದೆ, ಏನು ನಮ್ಮ ಈ ಬಡಾವಣೆ ಇದೆ, ಏನು ನಮ್ಮ ರಾಜ್ಯ ಇದೆ, ಇಡೀ ನಮ್ಮ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ, ಇಡೀ ಜಗತ್ತಿನಲ್ಲಿ ಕನ್ನಡ ಏನು ಮಾತಾಡುವಂತಹ ಜನರುಗಳು ವಾಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಅನ್ನವನ್ನ ಸೃಷ್ಟಿ ಮಾಡಿಕೊಂಡು ತನ್ನ ಮಡದಿಗಳನ್ನು ಸಾಕ್ತಾ ಇದ್ದಾರೆ. ಅದು ಕನ್ನಡಕ್ಕಿರೋ ತಾಕತ್ತು. ಮತ್ತೆ ಇದೇ ವೇದಿಕೆಯಲ್ಲಿ ಕೆಲವರು ಹಾಸ್ಯ ನಟರು ಮತ್ತೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಪ್ರಭಾಕರ್ ಅವರ ಒಂದು ಸಣ್ಣ ಪ್ರಯತ್ನ ನಿಮ್ಮ ಮುಂದೆ ಮಾಡ್ತೀನಿ. ಸ್ವಲ್ಪ ಮನೋರಂಜನೆಗೋಸ್ಕರ. ಎಲ್ಲ ಭಾಷಣಗಳಿದ್ದೇ ಇರುತ್ತೆ, ಕನ್ನಡದ ಬಗ್ಗೆ ಮಾತುಗಳಿದ್ದೇ ಇರುತ್ತೆ. ಅದ್ರ ಜೊತೆಲಿ ಸಣ್ಣ ಹೆಸರು ಬೇಳೆ ತರ ಇದು ಕೂಡ ಇದ್ರೆ ಟೇಸ್ಟ್ ಆಗಿರ್ಲಿ ಅಂತ ಹೇಳ್ತಾ, ಪ್ರಥಮ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಈ ವೇದಿಕೆಗೆ ಬಂದ್ರೆ, ಈ ವೇದಿಕೆಯಲ್ಲಿ ನಿಂತ್ಕೊಂಡ್ರೆ ಯಾವ ರೀತಿ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ, ನಿಮ್ಮನ್ನೆಲ್ಲ ನೋಡಿ ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಸಣ್ಣ ಪ್ರಯತ್ನ. ಅವರನ್ನು ಹೋಲ್ಸೋಷ್ಟು ಮಾತಾಡ್ಲಿಕ್ಕೆ ನಮ್ ಕೈಲಾಗಲ್ಲ, ಸಣ್ಣ ಪ್ರಯತ್ನ.
ಇಲ್ಲ ಕಣ್ಲೆ, ಎಲ್ಲ ಕುಂತಾರ ಕುಂತಾರಲೇ.
ಅಲ್ಲಪ್ಪ, ತುಂಬಾ ಸಂತೋಷ ಆಗುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅಲ್ಲ ಅಲ್ಲ ಕಡೆಯ ನಾನು ಅಲ್ಲಿದ್ದಾನು ನೋಡ್ತಾ ಇದ್ದೀನಿ, ಏನೆಲ್ಲ ಬಾವುಟದ ಆರ್ಭಟ. ಅಲ್ಲಪ್ಪ, ಈ ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿ ಅನ್ನ ಆಗ್ತಾ ಇದ್ದಾರಲ್ಲ, ಅದು ಪುಣ್ಯಪ್ಪ. ಇಂಥ ತಾಯಿ ನೆರಳಲ್ಲಿ ನೀವು ಬೆಳೀತಾ ಇದ್ದೀರಾ ಅಂದ್ರೆ ತುಂಬಾ ಅದೃಷ್ಟವಂತರು. ಅಲ್ಲ, ತುಂಬಾ ಸಂತೋಷ ಆಗುತ್ತೆ, ತುಂಬಾ ಸಂತೋಷ ಆಗುತ್ತೆ. ಎಲ್ಲರಿಗೂ ದೇವರು ತಾಯಿ ಆಶೀರ್ವಾದ ಕೊಟ್ಟು ಈ ಕನ್ನಡ ಸೇವೆ ಮಾಡ್ತಾ ಇದ್ರು ನಿಮ್ಮಂತವ್ರಿಗೆಲ್ಲ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ನಂತರ ಶಂಕರ್ನಾಗ್ ಅವರು, ದಿವಂಗತ ಶಂಕರ್ನಾಗ್ ಅವರು ಈ ವೇದಿಕೆ ಬಂದ್ರೆ, ಶಂಕರ್ನಾಗ್ ಅಂದ್ರೆ ಅವ್ರದೇ ಒಂದು ಈ ಕನ್ನಡ ನಾಡಿನಲ್ಲಿ ಒಂದು ಹೆಸರಿದೆ, ಆಟೋ ಶಂಕರ್ ಅಂತ ಏನ್ ಕರೀತಾರೆ. ಅವರು ಮೊನ್ನೆ ಕೇವಲ 3-4 ದಿನದ ನಂತರ ಅವರ ಹುಟ್ಟದ ಹಬ್ಬವನ್ನು ಆಚರಿಸಲಾಗಿದ್ದು, ಇದೇ ತಿಂಗಳ 30ನೇ ತಾರೀಕಿನಲ್ಲಿ. ಸೊ ಅವರು ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಇನ್ನ ಉನ್ನತವಾದ ಮಟ್ಟಕ್ಕೆ ಚಿತ್ರರಂಗ ಆಗಲಿ, ಸೊ ಒಳ್ಳೆ ಉತ್ತಮವಾದ ಬೆಳವಣಿಗೆ ಆಗ್ತಾ ಇತ್ತು ಅಂತ ಹೇಳ್ತಾ ಅವರ ನೆನಪನ್ನ ಸ್ವಲ್ಪ ಮಾಡ್ಕೊಂತ ಅವ್ರ ಮಾತನ್ನ ಪ್ರಯತ್ನ ಪಡ್ತೀನಿ.
ಹಲೋ, ನಮಸ್ತೆ ಎಲ್ಲರಿಗೂ ಕೂಡ. ತುಂಬಾ ಸಂತೋಷ ಆಗುತ್ತೆ. ಆದ್ರೆ ಹೋಗ್ತೀನಿ ಪ್ರಯತ್ನ, ಎಲ್ಲರ ಆಶೀರ್ವಾದ. ಈ ಜೈ ಕರ್ನಾಟಕ ಮಾತೆ ತುಂಬಾ ಆಶೀರ್ವಾದ ಬರ್ತಾ ಇದೆ. ನಮಸ್ತೆ ಸರ್. ಆದ್ರೆ ಒಂದು ವಿಷಯ ಹೇಳ್ತೀನಿ, ಅವರು ಈ ಸಂದರ್ಭದಲ್ಲಿ ನಾನಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇದೆ. ಆದ್ರೂ ಮತ್ತೆ ಕನ್ನಡ ನಾಡು ಹೋಗ್ತಾ ಇರ್ತಾರೆ ಅಂತ ಹೇಳ್ತಾ, ನಾನು ಮತ್ತೆ ಕನ್ನಡ ಜೈ ಕರ್ನಾಟಕ ಮಾತೆ ಹೇಳ್ತೀನಿ ಅಂತ ಹೇಳ್ತಾ ನಾನು ಮಾತ್ರ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅದೇ ರೀತಿ ಈ ಶಂಕರ್ ನಾಗ್ ಅವರ ನಂತರ ಬಾಲಕೃಷ್ಣ ಅವರು, ಧೀರೇಂದ್ರ ಗೋಪಾಲ್ ಅವರು. ಸುಮಾರು ಈಗಿನ ವಯಸ್ಸಿನ ಮಕ್ಕಳಿಗೆ ಬಾಲಕೃಷ್ಣ, ಧೀರೇಂದ್ರ ಗೋಪಾಲ್ ಗೊತ್ತಿಲ್ಲ ಅನ್ಸುತ್ತೆ. ಬಾಲಕೃಷ್ಣ ಅವರು ಹಿರಿಯ ನಟರು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಮಾತಾಡಿದ್ರೆ ಯಾವ ರೀತಿ ಮಾತಾಡ್ತಾ ಇದ್ರು ಬಾಲಕೃಷ್ಣ ಅವರು, ಸಣ್ಣ ತುಣುಕು. ಒಂದ್ ಸೈಡ್ ರಾಜ್ಕುಮಾರ್ ಇರ್ತಾರೆ, ಒಂದ್ ಸೈಡ್ ಬಾಲಕೃಷ್ಣ ಇರ್ತಾರೆ. ಇಬ್ರು ಈ ವೇದಿಕೆಗೆ ಬಂದ್ರೆ ಯಾವ ರೀತಿ ಮಾತಾಡ್ತಾ ಇದ್ರು ಅಲ್ಲ ಬಡದ. ಹಾಗಾಗಿ ನಿಮ್ಮನ್ನು ಕೂಡ ಈ ಹೊರನಾಡು ಅನ್ನಪೂರ್ಣೇಶ್ವರಿ ಬಡಾವಣೆ ಇದಕ್ಕೆ ಕರ್ಸಿದ್ರ ಆ ಸರಿಲ್ಲಪ್ಪ, ನಮ್ಮನ್ನು ಕೂಡ ಕರ್ಸಿದ್ರಪ್ಪ. ಆ ಈ ಸಂದರ್ಭದಲ್ಲಿ ಆ ನಾನು ನೋಡೋದಕ್ಕೆ ಇಷ್ಟಪಡ್ತೀನಪ್ಪ, ಆ ವೈಭವ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲಪ್ಪ. ಆ ಮೂರ್ ಕಣ್ಣೇನು ಎರಡು ಕಣ್ಣೇನು ಎಂಟು ಕಣ್ಣಿಟ್ರು ಆಗುತ್ತೋ. ಆ ರಜನ ತುಂಬಾ ತುಂಬಾ ಚೆನ್ನಾಗಿದ್ಯಪ್ಪ. ಆ ವೈಭವ ಆ ಇದು ನೋಡೋದಕ್ಕೆ ಆ ಎರಡು ಕಣ್ಣು ಸಾಕಾಗೋದಿಲ್ವಪ್ಪ. ಹಾ ಹಾ, ಹೌದಾ ಮಾಡೋಣ. ಹಾಗಾದ್ರೆ ತುಂಬಾ ಸಂತೋಷವಾಗಿ ಅದನ್ನ ಆನಂದಿಸ್ಕೊಂಡಿದ್ದೀರ ಅನ್ನಂಗಾಯ್ತು. ಧನ್ಯವಾದಗಳು. ಮತ್ತೆ ಇದೇ ವೇದಿಕೆಯಲ್ಲಿ ಆಮೇಲೆ ಒಂದು ವಿಷಯ ಏನಪ್ಪಾ ಅಂದ್ರೆ, ನೀವು ಚಪ್ಪಾಳೆ ಇದ್ರೆ ಮಾತಾಡೋಕೆ ಪ್ರೋತ್ಸಾಹ ಇರುತ್ತೆ. ಎಲ್ಲ ಯಾರು ಟಿಫನ್ ಮಾಡಿಲ್ಲ ಅಂತ ನಂಗೆ ಕಾಣುತ್ತೆ. ಯಾಕೆ ಅಲ್ಲಪ್ಪ, ಚಪ್ಪಾಳೆ ಪ್ರೋತ್ಸಾಹ ಮಾಡಿದ್ರೆ ಕಲಾವಿದ್ರಿಗೆ ಮಾತಾಡಕ್ ಸಾಕಾಗುತ್ತೆ. ನಮ್ಗಿದು ಕರೆಕ್ಟಾಗಿ ಬರ್ತಾ ಇದೆಯೋ, ಆ ಬರ್ತಾ ಇದೆಯೋ ಅನ್ನೋದು ನನ್ನ ಚಿತ್ರ ಆಗ್ಬಿಟ್ಟಿದೆ. ಧನ್ಯವಾದಗಳು. ಅಲ್ಲ ಸರ್? ಮತ್ತೆ ತದನಂತರ ಧೀರೇಂದ್ರ ಗೋಪಾಲ್ ಅವರು ಈ ವೇದಿಕೆಗೆ ಬಂದ್ರೆ ಯಾವ ರೀತಿ ಮಾತಾಡ್ತಾರೆ ಇದ್ರ ಬಗ್ಗೆ? ಅರೆ ರೇ ರೇ ರೇ, ಏನ ಶಿವ ಇದು, ಶಿವನೇ ಶಂಭುಲಿಂಗ. ಅಲ್ಲ ಶಿವ, ನೋಡಕ್ಕೆ ಇಟ್ಕೊಂಡು ಸಾಕಾಗೈತಲ್ವಲ್ಲಪ್ಪ. ಕನ್ನಡ ರಾಜ್ಯೋತ್ಸವ ಅಂದ್ರೆ ಹಿಂಗಿರ್ಬೇಕು ಶಿವ್ರೇ, ಶಿವನೇ ಶಂಭುಲಿಂಗ. ಬರ್ತೀವಿ ಶಿವ, ನಾಳೆ ಇನ್ನೊಂದು ಗೀತ ನೋಡೋಣ. ಮುಂದಿನ ಸತಿ ನಾನು ನಿಂಗೆ ಕರೆಸ್ಬೇಕು ಶಿವನೇ ಶಂಭುಲಿಂಗ. ನಂತರ ವೇದಿಕೆಗೆ ಇನ್ನ ಗಣ್ಯರು ಕೂಡ ಆಗಮಿಸುವ ಸಮಯ ಇದೆ ಅನ್ಸುತ್ತೆ. ದಯಮಾಡಿ ಗಣ್ಯರುಗಳು ವೇದಿಕೆಗೆ ಆಗಮಿಸಿ ಮತ್ತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಕನ್ನಡ ರಾಜ್ಯೋತ್ಸವ ಅನ್ನೋದು ಕೂಡ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಗೊಳಿಸಿ ಕನ್ನಡ ಇಡೀ ಕರ್ನಾಟಕದಲ್ಲಿ ರಾರಾಜಿಸುವಂತಹ ಎಲ್ಲರೂ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಮತ್ತೆ ಇದೇ ವೇದಿಕೆಯಲ್ಲಿ ಮುಖ್ಯಮಂತ್ರಿ ಚಂದ್ರ ಅವರು ಬಂದ್ರೆ ಯಾವ ರೀತಿ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ಮಕ್ಕಳೆಲ್ಲ ಸೈಲೆಂಟ್ ಆಗಿ ಕೂತ್ಕೊಬೇಕು. ಯಾರು ಮಾತಾಡ್ತಾರೋ ಅವ್ರಿಗೆ ಒಂದೊಂದು ಚಾಕ್ಲೇಟ್ ಕೊಡಲ್ಲ. ನಂತರ ಈ ವೇದಿಕೆಯಲ್ಲಿ ಮುಖ್ಯಮಂತ್ರಿ ಚಂದ್ರ ಅವರು ಬಂದ್ರೆ ಹೇಗೆ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ
ಆದ್ರೆ ತುಂಬಾ ಸಂತೋಷ ಆಗ್ತಾ ಇದೆ ಅಲ್ವಾ? ಮತ್ತಲ್ಲಪ್ಪ, ಈ ಸಂದರ್ಭದಲ್ಲಿ ಸರ್ಕಾರ ಆಕಾರ ವಿಕಾರ ಎಲ್ಲ ನೋಡ್ಬೋದು, ಆದ್ರೆ ಕನ್ನಡ ರಾಜ್ಯೋತ್ಸವ ನೋಡೋಕ್ಕಾಗುತ್ತಾ? ಏನ್ ಹೇಳ್ತೀರ? ಹೌದಲ್ವಾ? ಸಾಂಗ್ಲಿಯಾನ ನೀನು ಕರ್ನಾಟಕಕ್ಕೆ ಇಡೀ ಇದಕ್ಕಾದ್ರೂ ಸಾಂಗ್ಲಿಯಾನ, ಆದ್ರೆ ನಾನು ಇಡೀ ಕರ್ನಾಟಕಕ್ಕೆ ಮುಖ್ಯಮಂತ್ರಿ, ಏನ್ ಹೇಳ್ತೀಯ? ಅಯ್ಯೋ ಅದ್ಯಾವ ಆಗುತ್ತೆ? ನಿಮ್ಗೆ ಸರ್ಕಾರ ಸಂಬಳ ಕೊಡ್ಬೋದು, ಆದ್ರೆ ನಾನು ಕೊಡೋ ಸಂಬಳ ಯಾರು ಕೊಡಕ್ಕಾಗುತ್ತೆ? ಏನ್ ಹೇಳ್ತೀಯ? ಇರಲಿ, ಅದು ಬಿಟ್ಟ ಮೇಲೆ ನಾವು ಈಗ ಹೊರನಾಡು ಅನ್ನಪೂರ್ಣೇಶ್ವರಿ ಕಾರ್ಯಕ್ರಮ ಕರೆದಿದ್ದಾರೆ, ಏನ್ ಹೇಳ್ತೀವಿ? ಹೋಗೋಣ. ನಾನು ಕನ್ನಡ ಅಂದ್ರೆ ಪ್ರಾಣ, ಸರಿ ಅಲ್ವಾ? ಸರಿ, ಹೋಗಿ ಬರ್ತೀನಿ.
ನಂತರ ಇದೇ ವೇದಿಕೆಗೆ ಕ್ರೈಮ್ ಸ್ಟೋರಿ ರವಿ ಬೆಳಗೆರೆ ಅವರು ಬಂದ್ರೆ ಯಾವ ರೀತಿ ಮಾತಾಡ್ತಾರೆ? ರವಿ ಬೆಳಗೆರೆ ಎಲ್ಲ ಗೊತ್ತಿರ್ಬೋದು. ಅವರು ದಿವಂಗತ ರವಿ ಬೆಳಗೆರೆ ಪತ್ರಕರ್ತರಾಗಿದ್ರು, ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಅವರು ಒಳ್ಳೆ ಜ್ಞಾನಿ, ರೈಟಿಂಗ್ ನಲ್ಲಿ ಕಿಂಗ್ ಅಂತಾನೆ ಹೆಸರು ಪಡೆದಿರುವಂತಹ ರವಿ ಬೆಳಗೆರೆ ಅವರು ಪತ್ರಕರ್ತರು. ಅವ್ರ ಈ ವೇದಿಕೆಯಲ್ಲಿ ಬಂದ್ರೆ ಯಾವ ರೀತಿ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ.
ಆತ್ಮೀಯ ವೀಕ್ಷಕರೇ, ಸರಿ ಸುಮಾರು 9:20 ಆಗಿತ್ತು ಅನ್ಸುತ್ತೆ. ಅಲ್ಲಿ ನಡೆದಿದ್ದಾದ್ರೂ ಏನು ಅನ್ನೋದ್ರ ಬಗ್ಗೆ ಒಂದು ಶಾರ್ಟ್ ಬ್ರೇಕ್ ನಂತರ ನಾನು ತೋರಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೂ ಎಲ್ಲ ಕುತೂಹಲ ಆಗಿರ್ಬೇಕಲ್ವಾ? ಎಸ್, ಆಗಿರ್ಲೇಬೇಕು. ಯಾಕೆಂದ್ರೆ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಕೇಳಲಿಕ್ಕೆ ಎಷ್ಟೋ ಜನ ಕೂತಿರೋದು ನನಗೆ ಸಂತೋಷದ ಸಂದರ್ಭ ಬರ್ತಾ ಇದೆ. ಒನ್ಸ್ ಮೋರ್, ಇನ್ನೊಂದು ವಿಷಯ ಏನ್ ಹೇಳ್ಬೇಕು ಅಂದ್ರೆ, ಈ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹೊರನಾಡು ಅನ್ನಪೂರ್ಣೇಶ್ವರಿ ಲೇಔಟ್ನಲ್ಲಿ ನನ್ನ ಕರೆಸಿದ್ರು. Wonderful, super, extraordinary ಆಗಿ ಕಾಣ್ತಾ ಇದ್ದಂತಹ ಈ ಕಾರ್ಯಕ್ರಮ ಏನಪ್ಪಾ ಅಂತ ನೋಡಿದ್ರೆ ಅದು ನಮ್ಮ ಕನ್ನಡ ನಾಡಿನ ಕನ್ನಡ ರಾಜ್ಯೋತ್ಸವ. ಓಕೆ, ಇದನ್ನು ಎಂಜಾಯ್ ಮಾಡ್ತಾ ನನ್ನಲ್ಲಿ ಕೆಲವು ಇಂಗ್ಲಿಷ್ ಪದಗಳು ಬಂದ್ರಂತೆ ಕ್ಷಮಿಸಿ ಅಂತ ಹೇಳ್ತಾ, ಇವತ್ತು ನಾನು ಯಾಕೆಂದ್ರೆ ಕನ್ನಡದ ಮಗ ಇಂಗ್ಲಿಷ್ ಮಾತಾಡ್ತಾ ಇದ್ದೀನಿ, ಖುಷಿ ಪಡಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಅಂತ ವೇದಿಕೆಗೆ ಬಂದ್ರೆ ಅವರು ಈ ವೇದಿಕೆಯನ್ನ ಕುರಿತು ಮಾತಾಡೋದಕ್ಕಿಂತ ಕೆಲವು ಪೊಲೀಸ್ ಸ್ಟೋರಿ ಫಿಲಿಂ ನಲ್ಲಿ ಒಂದ್ ಎರಡು ಮೂರು ಡೈಲಾಗ್ಗಳಿದೆ, ಅದನ್ನ ಹೊಡೆದ ನಂತರ ವೇದಿಕೆ ಬಗ್ಗೆ ಅವರು ವಾಯ್ಸ್ ಮಾತಾಡ್ತಾರೆ. ಪೊಲೀಸ್ ಸ್ಟೋರಿ 2 ತುಣುಕು.
ಓಯ್!
ಈ ಕರ್ನಾಟಕ ಪೊಲೀಸ್, ಈ ಕಾಣ್ತಾ ಇರೋ ಮೂರು ಸಿಂಹಗಳು ಧರ್ಮ, ನ್ಯಾಯ, ನೀತಿಯಾಗಿ ನೆಲೆಯಾಗಿ ನಿಂತೆ ಈ ಕಾರಣದ ನಾವು ನಾಲ್ಕನೇ ಸಿಂಹ ಈ ಕರ್ನಾಟಕ
ಪೊಲೀಸ್,
ಅಗ್ನಿ, ಈ Karnataka police. Okay okay okay. ಆದ್ರೆ ನನಗೆ ಅನ್ನ ಆಗ್ತಾ ಇರೋದು ಕನ್ನಡ, ಕರ್ನಾಟಕ, ಕನ್ನಡ ನಾಡು. ಇದನ್ನು ನನ್ನ ಜೀವನದಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಮಾತೃಭಾಷೆ ತೆಲುಗು, ಜೀವನದ ಭಾಷೆ Kannada. I love my Kannada. Okay okay okay. ಅದೇ ರೀತಿ ಮತ್ತೊಬ್ಬ ನಟ ದಿವಂಗತ ಮುಸ್ರಿ ಕೃಷ್ಣಮೂರ್ತಿ ಅವರು. ಮುಸ್ರಿ ಕೃಷ್ಣಮೂರ್ತಿ, ದಿನೇಶ್ ಅವರೆಲ್ಲ ನೋಡಿರ್ಬೋದು.
ಕುಂಬಳಕಾಯಿ ಬಾಂಬುಟ್ಟು ಗೊತ್ತುಂಟಾ?
ಆ ದಿನೇಶ್ ಅವರು ಈ ವೇದಿಕೆಗೆ ಬಂದ್ರೆ ಯಾವ ರೀತಿ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ.
ಅಯ್ಯೋ ಮಾರಾಯ, ಕುಂಬಳಕಾಯಿ ಬಾಂಬುಟ್ಟು ಗೊತ್ತುಂಟಾ? ಈ ವೇದಿಕೆಯಲ್ಲಿ ನನಗಂತೂ ತುಂಬಾ ಸಂತೋಷ ಆಯಿತು. ಆದರೂ ಕೂಡ ಈ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಜೈ ಆಂಜನೇಯ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು. ಹೌದಲ್ವಾ ಅಪ್ಪ? ಹಾಗಾದ್ರೆ ಕನ್ನಡನ ಉಳಿಸಿ, ಕನ್ನಡ ಬೆಳೆಸಿ ಅಂತ ಹೇಳ್ತಾ ನನ್ನ ವಾದನ ಮುಗಿಸ್ತಾ ಇದ್ದೀನಿ. ಜೈ ಆಂಜನೇಯ.
ಧನ್ಯವಾದಗಳು. ನಿಮ್ಮೆಲ್ಲರ ಆಶೀರ್ವಾದ. ನನ್ನ ತೊದಲು ನುಡಿಯ ಮಾತುಗಳನ್ನು ಕೇಳಿ ಎಲ್ಲಿ ಸ್ವಲ್ಪ ವ್ಯತ್ಯಯಗಳಾದರೂ ಹಂಸಕ್ಷೀರ ನ್ಯಾಯದಂತೆ ಪರಿಗಣಿಸಿ ಒಳ್ಳೆಯದನ್ನು ಮಾತ್ರ ಮಾಡಿಕೊಂಡು ಕೆಟ್ಟದನ್ನೆಲ್ಲ ದಯಮಾಡಿ ಬಿಟ್ಬಿಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ತಾಯಿ ಆದಿಶಕ್ತಿ ಇದೇ ರೀತಿ ಎಲ್ಲರಿಗೂ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ನೇಹಿತ ರಮೇಶ್ ಅವರು ದಯವಿಟ್ಟು ತಪ್ಕೋಬಾರ್ದು, ನೀವೇ ನಮ್ಗೆ ಮಾತು ಕೊಟ್ಟಿದ್ದೀರಾ, ಮತ್ತೆ ವೇದಿಕೆ ಮೇಲೆ ಬರ್ತೀನಿ ಕೆಲವು ಸಮಯ ನಂತರ ಅಂತ. ಸೊ ಇವಾಗ ಕೆಲವೊಂದು ಮಧ್ಯದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಕೆಲವೊಂದು ಸಮಯ ಆದ ನಂತರ 1 ಗಂಟೆ ನಂತರ ಮತ್ತೆ ರಮೇಶ್ ಅವರು ವೇದಿಕೆ ಮೇಲೆ ಬಂದು ಅವರ ಪ್ರತಿಭೆಯನ್ನು ಮತ್ತೆ ಮತ್ತೆ ಪ್ರಸ್ತುತಪಡಿಸಲಿದ್ದಾರೆ. ದಯವಿಟ್ಟು ಅಲ್ಲಿವರೆಗೂ ರಮೇಶ್ ಅವರು ನಮ್ಮ ಜೊತೆಲೇ ಇರ್ಬೇಕಾಗಿ ನಾವು ಕೇಳ್ಕೊತಾ ಇದೀವಿ.
ಧನ್ಯವಾದಗಳು ಸರ್.
ಮಕ್ಕಳ ಒಂದು ಕುಣಿತ, ಈ ದೊಡ್ಡವರ ಒಂದು ಆರ್ಭಟ ಅದ್ಭುತವಾಗಿದೆ. ಕನ್ನಡಕ್ಕೋಸ್ಕರ ಹೊಡೆದಾಟ. ಆದ್ರೆ ಇಲ್ಲಿ ಒಂದು ಪ್ರೀತಿ ಬಾಂಧವ್ಯ ಅನ್ನೋದು ತುಂಬಿ ತುಳುಕುತ್ತೆ. ಕನ್ನಡ ಅನ್ನೋದು ಕನ್ನಡದ ಅಭಿಮಾನಿಗಳಿಗೆ ಆ ರಕ್ತದ ಕಣಕಣದಲ್ಲೂ ಕೂಡ ಒಂದು ಜ್ವಾಲಾಗ್ನಿಯಂತೆ ಮೂಡ್ತಾ ಇದೆಯಲ್ಲ, ಬಾರಿ ತುಂಬಾ ಸಂತೋಷ ಆಗುತ್ತೆ ಈ ಸಂದರ್ಭದಲ್ಲಿ ನೋಡ್ಲಿಕ್ಕೆ. ಇದೆಲ್ಲ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಕಾಣಿಸುತ್ತೆ. ಅಲ್ಲಪ್ಪ? ತುಂಬಾ ಸಂತೋಷ, ತುಂಬಾ ಸಂತೋಷ. ನಂತರ ಇದೇ ವೇದಿಕೆಗೆ ಶಂಕರ್ ನಾಗ್ ಅವರು ಬಂದ್ರೆ,
ನೋಡ, ನನ್ನ ಪೂರ್ವಜನ್ಮದ ಪುಣ್ಯ ಅನ್ಸುತ್ತ. ಆದ್ರೆ ಈ ವೇದಿಕೆಗೆ ನಾನು ಈ ತರ ಬರ್ಬೇಕಾದ ಸಂದರ್ಭ ಬಂದಿದೆ, ಹೌದಲ್ಲ? ನೋಡಿ, ನಿಮ್ಮನ್ನೆಲ್ಲ ಯಾವತ್ತೂ ಕೂಡ ಶಂಕರ್ನಾಗ್ ಜೀವನ ಪರ್ಯಂತ ಮರೆಯೋದಿಲ್ಲ. ಯಾಕಂದ್ರೆ ನಾನು ಸತ್ರು ಕೂಡ ಈ ಜಗತ್ತಲ್ಲಿ, ಈ ದೇಶದಲ್ಲಿ, ಈ ಕರ್ನಾಟಕದಲ್ಲಿ ನನ್ನ ಇಷ್ಟು ಪ್ರೀತಿಸ್ತೀರ ಅಂದ್ರ ಮತ್ತೆ ಈ ಕನ್ನಡ ನಾಡು ಹೊಟ್ಟೆ ಓಡ್ತಾರೆ ಅಂತ ಹೇಳ್ತಾ ನನ್ನ ಮಾತ್ರ ಮುಗಿಸ್ತಾ ಇದ್ರೆ. ಜೈ ಜೈ ಕರ್ನಾಟಕ ಮಾತ.
ಅಂದಾಗೆ ಈ ವೇದಿಕೆಗೆ ಮುಸ್ರಿ ಕೃಷ್ಣಮೂರ್ತಿ ಅವರು ಬಂದ್ರೆ,
ಅಯ್ಯ ಏನಪ್ಪ ಇದು ಅಂತೀನಿ ಏನೋ. ಅಯ್ಯೋ ಬೆಪ್ತಕ್ಕಡಿ ನನ್ನ ಮಗನೇ, ಅಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ, ಮನೆ ಮನೆ ಕಂಡು ಏನೋ ಮಾಡ್ತಾ ಇದೀಯಾ ಪಾಪ ಮುಂಡೆ ಇದೆ ಹೋಗೋ ಬೆಪ್ತಕ್ಕಡಿ ನನ್ನ ಮಗನೇ, ಏನೋ ಮಾಡ್ತಾ ಇದ್ದೀಯ. ಹೊರನಾಡನ್ ಪೂರ್ಣೇಶ್ವರಿ ಆಶೀರ್ವಾದ ತಗೋ ಹೋಗೋ ಬೆಪ್ತಕ್ಕಡಿ.
ನಂತರ ಇದೇ ದಿನೇಶ್ ಅವರು ಈ ವೇದಿಕೆಗೆ ಬಂದ್ರೆ,
ಅಯ್ಯೋ ಜೈ ಆಂಜನೇಯ, ತುಂಬಾ ಸಂತೋಷ ಆಗತ್ತಪ್ಪ ಇದನ್ನೆಲ್ಲ ನೋಡ್ತಾ ಇದ್ರೆ. ಅಯ್ಯಪ್ಪ, ಓ <laughs> ಕುಂಬಳಕಾಯಲ್ಲಿ ಬಾ ಮುಟ್ಟು, ಆದ್ರೆ ಇಲ್ಲಿ ಜಾಗೀರಲ್ಲಿ ಏನಿತ್ತು ಗೊತ್ತಾ? ಸಿಹಿ ಉಂಟು. ಅಯ್ಯೋ ಗೋವಿಂದ, ವೆಂಕಟಾಚಲ, ಏನಪ್ಪ ಇದು ಬಾರ್ಬೆ, ಓ ಅದ್ಭುತವಾಗಿದೆಯಲ್ಲ.
ಮತ್ತೊಮ್ಮೆ ರವಿ ಬೆಳಗೆರೆ ಅವರನ್ನ, ಟೈಗರ್ ಪ್ರಭಾಕರ್ ಅವರನ್ನ ಕರ್ಸ್ಬಿಡೋಣ. ರವಿ ಬೆಳಗೆರೆಗಿನ್ನ ಮುಂಚೆ.
ಹಾ, ಈ ವೇದಿಕೆಯಲ್ಲಿ ತುಂಬಾ ಸಂತೋಷ ಆಗ್ತಾ ಇದೆ. ಹೌದ್ರೆ ಈ ಸಂದರ್ಭದಲ್ಲಿ ಏನೇ ಇರಲಿ, ಈ ಕನ್ನಡ ಮಾತಾಡ್ದಂದ್ರೆ ತುಂಬಾ ಅದ್ಭುತವಾಗಿರುತ್ತೆ. ಈ ಕನ್ನಡ ಅನ್ನೋದು ಕನ್ನಡವಾಗಿ ಉಳಿಬೇಕು. ಆದ್ರೆ ಪರಭಾಷೆಗಳ ಅಟ್ಟಾಸ ನಡಿಬಾರ್ದು. ಏನೇ ಇದ್ರು ಈ ಕರ್ನಾಟಕದಲ್ಲಿ ಕನ್ನಡ ಇರ್ಬೇಕು. That is tiger.
ಏನಂತರ ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಅವರು ಬಂದ್ರೆ,
Agni Karnataka police. ಈ ಕಾಂತಾರ ಮೂರು ಸಿಂಹಗಳು ಧರ್ಮ ನ್ಯಾಯ ನೀತಿಯಾಗಿ ನೆಲೆಯಾಗಿ ನಿಂತ್ರೆ ಈ ಕರ್ನಾಟಕ ಪೊಲೀಸ್ ನಾಲ್ಕನೇ ಸಿಂಹಾನೇ ಈ Karnataka police. Okay okay okay.
ನಂತರ ರವಿ ಬೆಳಗೆರೆ ಅವರು, ವಿಷ್ಣುವರ್ಧನ್ ಅವರು ಹಾಗೂ ಟೆನ್ನಿಸ್ ಕೃಷ್ಣ ಅವರು, ಧೀರೇಂದ್ರ ಗೋಪಾಲ್ ಅವರು, ಉಪೇಂದ್ರ ಅವರು, NS Rao ಅವರು.
ಟೆನ್ನಿಸ್ ಕೃಷ್ಣ ಅವರು ಹಾಗೂ ಮತ್ತಿತರ ನಟರುಗಳಿದ್ದಾರೆ. ಹೋರಾಟ ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ನವರಸ ನಾಯಕ ಜಗ್ಗೇಶ್ ಅವ್ರನ್ನ ಈ ವೇದಿಕೆಗೆ ಕಲಿಸಿದ್ರೆ ಯಾವ ರೀತಿ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ.
ಆಯ್ ಲಕಡಿ ಪಕಡಿ ಜುಮ್ಮ ಇದನ್ನೆಲ್ಲ ನೋಡ್ತಾ ಇದ್ರಿ ಸೈಟ್ ಬಕ್ಕಂತ ನಾವು ಹೋಗಿ ಇದ್ಯಾಕೋ ಎಡವಟ್ಟಾಗಂತ ಕಾಣ್ತಾ ಇತ್ತಲ್ಲ ಶಿವನಿ, ಲಕಡಿ ಪಕಡಿ ಜುಮ್ಮ.
ನಂತರ ಈ ವೇದಿಕೆಗೆ NS Rao ಅವರಾಯ್ತು, ಬಾಲಕೃಷ್ಣ ಆಯ್ತು, ಧೀರೇಂದ್ರ ಗೋಪಾಲ್ ಆಯ್ತು. ತದನಂತರ ಮುಖ್ಯಮಂತ್ರಿ ಚಂದ್ರ ಅವರನ್ನು ಕರೆಸೋಣ.
ನೋಡಿ, ನಾನೊಂದು ವಿಷಯ ಹೇಳ್ತೀನಿ. ಏನಪ್ಪಾ ಅಂದ್ರೆ ಅದು ತುಂಬಾ ಅದ್ಭುತವಾಗಿರ್ಬೇಕಲ್ವಾ? ಆದ್ರೆ ಕನ್ನಡ ರಾಜ್ಯೋತ್ಸವ ಕನ್ನಡನ ಬಿರಿಸ್ಬೇಕು, ಮೂಡಿಸ್ಬೇಕು, ಏನಂತೀರ? ನೋಡಿ, ಒಂದು ವಿಷಯ ಹೇಳ್ಬೇಕು ಅಂದ್ರೆ ಎಲ್ಲ ಮುಖ್ಯಮಂತ್ರಿಗಳು ಬರ್ತಾರೆ ಹೋಗ್ತಾರೆ, ಆದ್ರೆ ನಾನು ಸಾಯೋವರೆಗೂ ನಾನೇ ಮುಖ್ಯಮಂತ್ರಿ. ಏನ್ ಹೇಳ್ತೀರಾ ಅಲ್ವಾ? ನಿಮ್ಮ ನೆಚ್ಚಿನ ಮುಖ್ಯಮಂತ್ರಿ ಮಾತಾಡ್ತಾ ಇರೋದು ಚಂದ್ರು. ನಾನು ಕನ್ನಡದ ಪರವಾಗಿ ರಕ್ತ ನಾಡಿಯೊಂದು ತುಂಬ ಮಾತಾಡ್ತೀನಿ, ಏನ್ ಹೇಳ್ತೀಯಾ?
ಸೊ ಮತ್ತಷ್ಟು ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುವುದು ಕಾರಣದಿಂದಾಗಿ ತುಂಬಾ ಬಿಸಿಲಿದೆ, ಕೂತ್ಕೊಳ್ಳಿಕ್ಕೆ ಸ್ವಲ್ಪ ನೆರಳು ಕಡೆ ಬನ್ನಿ, ಕಾರ್ಯಕ್ರಮಗಳನ್ನು ನೋಡಿ ಅಂತ ಹೇಳ್ತಾ ನಾನು ಮತ್ತೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಹೃತ್ಪೂರ್ವಕವಾದ ವಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ನಮ್ಮ ಸಂಘದ ಸದಸ್ಯರು, ಅಧ್ಯಕ್ಷರು ಆಲೂರು ರಮೇಶ್ ಅವರಿಗೆ ಸನ್ಮಾನ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಚಪ್ಪಾಳೆ ಹೊಡೆಯೋದ್ರ ಮೂಲಕ ಪ್ರೋತ್ಸಾಹ ನೀಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಚಪ್ಪಾಳೆ.
ಸೊ ಸನ್ಮಾನ ಮಾಡಿದಂತ ಎಲ್ಲರಿಗೂ ಧನ್ಯವಾದನ ಸಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ರಮೇಶ್ ಅವರಿಗೆ.